ಯವ್ವ, ಹೆಂಗ್ ಮಾಡ್ಲಿ ಯವ್ವ, ನನಗೆ ಚಿಂತೆ ಐತೈತಿ. ಏನಾರ ಯಾಕೆ ಅನ್ವಾಳಾಕ ಶಾರ ಅಕ್ಕನ ಮನೆಗೆ ಹೋಗಿ ಕೇಳಿ ಬರ್ತಾನ. ಏನಂದಕ್ಕೂ ಕೇಳಿ ಬರ್ತಾನ.
ದನಕ್ಕೆ ಮೇವು ಉಗ್ದಿಲ್ಲ, ಅವಕ್ಕೆ ನೀರು ಕುಡ್ಸಿಲ್ಲ. ಒಟ್ಟ ಹರಿಯಾಗಿಂದ ತವ್ರ ಮನೆಗೆ ಹೊಕ್ಕಣತ್ ರೆಡಿಯಾಗಿ ಕೂತ್ ಬಿಟ್ಟಾಳ. ಏನ್ ಮಾಡಾಕ್ತದೆ ಒಳಗ? ಆತಿಲ್ಲ ಇನ್ನ ನಿಂದ?
ಯಾಕ್ರಿ, ಯಾಕೆ ಹೋದ್ರತ್ತರಿ?
ತವ್ರ ಮನೆಗೆ ಹೋಗಾಕ ಗೆಜ್ಜಿ ಕಟ್ಟಿ ಕುಣ್ಯಾಕತ್ತೀವಿ. ದನಗಳ ದೇವಸ್ಥಾನೂ ಮಾಡಿಲ್ಲ. ಮಧ್ಯಾಹ್ನಕ್ಕೆ ಊಟ ಮಾಡಾಕ ರೊಟ್ಟಿಯರೇ ಮಾಡಿದಿಲ್ಲೋ?
ರೊಟ್ಟಿ ಚಪಾತಿ ಎರಡ್ ತರ ಒಣಗಿ ಶೇಂಗಾದ ಕರಿಬೇಳಿ ಅನ್ನ ಮಾಡೇನ್ರಿ. ನೀವು ಊಟ ಮಾಡಕ್ರೆ ನಾನು ಊರಿಗೆ ಹೋಗಿ ಬರ್ತೇನ್ರಿ.
ತವ್ರ ಮನೆಗೆ ಹೋಗುವಾಗ ಪ್ರತಿ ಸಲ ಕೊಳ ಗೆಜ್ಜಿ ಹೋರಿಗಿತ್ತೆ ಕೊಳ ತುಂಬ ಬಂಗಾರ ಹಾಕೊಂಡು ಹೊಕ್ಕಿದಿ, ಊರ ನೋಡ್ಲತ್ತ. ಇವತ್ತೇನು ಗುಳದಾಳಿ ಒಂದ ಐತ್ಲ್ಯಾ? ಎಲ್ಲಿಟ್ಟೆ ಅವನ?
ಅದು ಬಂಗಾರ ಬಸ್ನ್ಯಾಗ ಗದ್ದಲ್ ಬಾಡ್ರಿ, ಯಾರಾರ ತುಡುಗ್ ಮಾಡಿ ಕತ್ರಸಿದ್ದಾರ ತಂದ ಪಚ್ ಮಾಡಿ ಮನ್ಯಾಗ ಇಟ್ಟಾನ್ರಿ.
ಬಸ್ನ್ಯಾಗ ಗದ್ದಲ ಬಾಳ, ಎಳಕ್ ಸರಿ ಬಸ್ ಸಿಗಂಗಿಲ್ಲ. ಹೊತ್ತು ಮುಳುಗದ ಊರು ಮುಟ್ಟಕ್ಕೆ ಅದ. ಹೋಗ, ಹಂಗ ಕೂತ್ಲ್ಯಾ, ತಯಾರಾಗಿ ಬರೋ ಹೋಗ. ನಾನು ಹೊಲದ ಕಡೆ ಹೊಕ್ಕನ.
ಆಯ್ತ್ರಿ, ಹೋಗಿ ಬರ್ತೇನ್ರಿ. ಏನಾರ ಅಂದಿಗಿದ್ದೀರಿ ಅಂತಂದ ಅದಕ್ಕ ಅಂಜಿ ಕೂತೇನ್ರಿ. ಹೋಗ್ತೇನ್ರಿ ನಾನು.
ಈಗ ಯಾವ ಹಬ್ಬಿಲ್ಲ, ಜಾತ್ರೆ ಇಲ್ಲ. ನಿನ್ನೆ ರಾತ್ರಿಯಾಗಿಂದ ಒಟ್ಟು ತವ್ರ ಮನೆಗೆ ಹೊಕ್ಕ ನಾನು ಹಾಕಿತ್ತಾಳೆ. ಯಾಕೋ ಕಳು ತಿಳಿಯವಲ್ದಾಗೈತಿ.
ಹೂವ, ಬಸಾಪನ ಇಲ್ಲೇ ಕೂತಾನು. ಶಾರವಕ್ಕ ಅದಾಳು ಇಲ್ಲೋ ಯಾಂಬಲ್ ಮನ್ಯಾಗ, ಹೆಂಗ ಕೇಳಲಿ? ವಾ, ಬೇಡ, ಅಳ ಅದ್ರ.
ಮಂಜವಕ್ಕ.
ಓ ಅಣ್ಣ.
ಯಾಕವ್ವ ತಿರುಗಿ ಹೊಂಟ್ಲ?
ಅಣ್ಣ, ಅದೇನಿಲ್ಲ ಬಿಡಪ್ಪ, ಒಂದಿಟ ಶಾರವಕ್ಕನ ಕಡೆ ದಗದಿತ್ತು. ಶಾರವಕ್ಕ ಅದಾಳ ಅಣ್ಣ?
ಒಳಗದಾಳವ, ಏನ್ ಕೆಲಸ ಇತ್ತ ಬಾಲ?
ಅಣ್ಣ, ಇನ್ನಟ್ ನಿಂತು ಬರ್ತನಳಪ್ಪ, ದಗದಿತ್ತು ಶಾರವಕ್ಕನ ಕಡೆನ.
ತಂಗಿ, ಆಕಿ ಊರಿಗೆ ಹೊಂಟಾಳ.
ಹಾ, ಊರಿಗೆ ಹೊಂಟಾಳು. ನಿನ್ನೆ ನಾನು ಬಂಗಾರ ತಂದಾಳೆ ಅಂಬಲ್, ಇಂದು ಅವ್ರ ತವ್ರ ಮನೆಗೆ ಕೊಡಾಕ ಹೊಂಟಾಳ ಅವ್ವ. ಹೆಂಗ್ ಮಾಡ್ಲಿನ್ ಗಾತನ ಆಕೈತಿ, ಹಡ್ಗ ಮನಗ್ತೈತಿ. ಹೆಂಗ್ ಕೇಳಿ ಅಣ್ಣ ಹಬ್ಬ ಕೂತಾನು.
ತಂಗಿ, ಹಂಗ್ಯಾಕೆ ನಿತ್ತಿ? ಅರಿದವ್ರಿಗಿತ್ತೆ ಬಾ ಒಳಗ.
ಹಾ, ಬನ್ನಿ ಅಣ್ಣ, ಬರ್ತೀನಿ. ಶರಕ, ಶರಕ.
ಯವ್ವ, ಅರಿದವ್ರಿಗಿತ್ತೆ ಇಲ್ಲೇ ನಿಂತ್ ಕೇಳ್ತೇನೆ, ಒಳಗದಾಳ ಹೋಗ.
ಹ್ಞೂ ಅಣ್ಣ.
ರೊಕ್ಕದ ಮಂಜಕ್ಕ ಯಾಕೋ ದಿಂಗ್ ಬಡದಾರಂಗ ನಿಂದ್ರಾಕತ್ಯಾಳ. ಊರಾಗ ನನ್ನಂಗ ಸಾವ್ಕಾರ್ತಿ ಯಾರಿಲ್ಲ ಅಂತೇಳಿ ಸೈಡ್ ಶರ್ಗ ತೆಗೆದು ಮೆರೆಕಿಂದೇನು ಸೈಲೆಂಟ್ ಆಗ್ಯಾಳ.
ಶರಕ, ಶರಕ.
ಬಾ ಮಂಜಾಕ, ಕುಂಡ್ರ ಬಾಯ್.
ಏನು ಕುಂದಿರ್ತಿ ಬಿಡಿಯವ್ವ.
ಯಾಕ?
ಏ ಶಾರವಕ್ಕ, ತಪ್ಪು ತಿಳ್ಕೊಬೇಡ.
ಅದೇನ್ ಹೇಳುವ, ನಾ ಏನ್ ತಪ್ಪು ತಿಳ್ಕೊಳಂಗಿಲ್ಲ.
ಶಾರವಕ್ಕ, ಅದೇನಂದ್ರ ನಿನ್ನ ಬಂಗಾರ ಇಟ್ಕೊಂಡ್ ರೊಕ್ಕ ಕೊಟ್ಟಿನ್ಲೆ, ಬಂಗಾರ ಮನ್ಯಾಗ ಇಟ್ಟನಿ, ಇಟ್ಟದ ಬಂಗಾರನ ಇಲ್ಲ ಮನ್ಯಾಗ.
ಹಾ, ನಂದ್ ಎರಡು ತೊಲಿ ಬಂಗಾರ ಇಲ್ಲ ಯವ್ವ. ಇದಾರ ನನ್ನ ಗಂಡ ಕೇಳ್ಯಾನ, ಮನ್ಯಾಗ ಇಟ್ಟಾನೆ ತಂದ್ ಹೇಳ್ಯಾನೆ. ಇನ್ನು ನನ್ನ ಗಂಡ ಗೊತ್ತಾತಂದ್ರ ನನ್ನ ಜೀವನ ತಗೋತಾನ ಯವ್ವ. ಹೆಂಗಾರ ಮಾಡಿ ನನ್ನ ಬಂಗಾರ ಕೊಡಿಯವ್ವ ನೀ.
ಏ ಏನು ಅಯ್ಯವ್ವ, ಎಷ್ಟು ಬಾಯ್ ಮಾಡತ್ತಿದಿ? ಹಾ, ಆಜು ಬಾಜು ಮಂದಿ ಕೇಳ್ಸಂಗ ಬಾಯ್ ಮಾಡತ್ತಿದಿ. ಮನ್ಯಾಗ ಇಟ್ಟದ ಬಂಗಾರ ಇಟ್ಟಲ್ಲೇನ ಗಪ್ಪಾಗಿ ಹೋಗೈತಿ. ನನಗೂ ದಿಗುಲ ಹಿಡ್ದೈತಿ, ಯಾರು ತಗೊಂಡಾರು ಯಾರಿಲ್ಲ ಅಂತ ಚಿಂತೆ ಎತ್ತೈತಿ. ನಿಂದ ಎರಡು ತೊಲಿ ಬಂಗಾರದ ನಿನ್ಕಿಂತ ಹೆಚ್ಚು ನನಗೆ ಕಾಳಜಿ ಐತೆ ಯವ್ವ. ನಾ ಹೆಂಗ್ ಮಾಡ್ಲತ್ ಕೂತಾನಿ, ಅದಕ್ಕ ನಿನ್ ತನ ಬಂದನಿ. ತಗೊಂಡಿದ್ರ ಹೇಳ ಯವ್ವ, ನಿನ್ ಕೈ ಮುಗಿತನು ಶಾರವಕ್ಕ, ಹಂಗ ಮಾಡ್ಬೇಡ. ತಗೊಂತಿದ್ದೆ ಅಂದ್ರ ಹೇಳ.
ಮನ್ಯಾಗ ಬಂಗಾರ ಇಟ್ಕೇಸಿ ನನ್ ಮ್ಯಾಲ ತುಡುಗ್ ಹೊರ್ಸಾಕ್ ಬಂದ್ಯಾನ? ಸರಳ ನಿನ್ ರೊಕ್ಕ ಕೊಡ್ತು, ನನ್ನ ಬಂಗಾರ ಇಟ್ಟು ಹೋಗಿಲ್ಲಿ.
ಇಲ್ಲವ್ವ ಶಾರವಕ್ಕ, ನಿನ್ ಮ್ಯಾಲ ತುಡುಗ್ ಹೊರ್ಸಾಕ್ ಬಂದಿಲ್ಲ ನಾ. ಈ ಮನ್ಯಾಗ ಇಟ್ಟದ ಬಂಗಾರ ಇಲ್ಲ ಅಂತ್ರ ಅದಕ್ಕ ಒಂದ್ ಮಾತು ಕೇಳಿ ಹೋಗ್ಬೇಕಂತ ಬಂದೀನಿ. ಅದ್ನೇನ್ ಸಿಟ್ಟು ತಿಳ್ಕೊಬೇಡ. ಬಾಯ್ ಮಾಡಿ ಆಜು ಬಾಜು ಮಂದಿನ ಕೂಡಿಸಿ ನಾನು ಒಬ್ರು ಕಳ್ಯಾಕ ಹೋಗ್ಬೇಡ ಯವ್ವ. ಶಾರವಕ್ಕ, ಅವ 1,20,000 ಕೊಟ್ಟಿನ್ಲೇ, ಅವ್ನ ರೊಕ್ಕ ನನ್ನ ಕೈಯಾಗ ಕೊಡು. ನಿನಗ ಎರಡು ತೊಲಿ ಪತ್ತಾರ ಅಂಗಡಿಗೆ ಹೋಗಿ ಮಾಡಿಸ್ಕೊಂಡ್ ಬಂದು ಕೊಡ್ತಾನ ಬಂಗಾರ. ತರೋ ಇದನ್ನು 1,20,000 ರೂಪಾಯಿ.
ನನ್ನ ಗಂಡ ಗೊಬ್ಬರ ಗಾಡಿ ಬರ್ತೈತೆ ಅಂತ ಫೋನ್ ಹಚ್ಚಾನ. ಮತ್ತ ಅವ್ನ್ ಕೊಟ್ನಿ ಅಂದ್ರ ನಾನು ಬಡದ್ ಹೆಣನ ಹಾಕಾನ. ನೀನು ಹೋಗಿ ಮಾಡಿಸ್ಕೊಂಡ್ ಬರೋಗ್ಯವ್ವ.
ಶಾರವಕ್ಕ, ಇಲ್ಲ ನಾಕ್ ಹೋಗ್ಬೇಡ, ಬಡ್ಡಿ ರೊಕ್ಕ ಬರುದಾವ ನಾನು. ಒಂದ್ ತಾಸ್ನ್ಯಾಗ ಒಂದ್ ತಾಸಟ್ಟ ಟೈಮ್ ಕೊಡ್ ನನಗ. ಈ ಸದ್ದ ಪತ್ತಾರ ಅಂಗಡಿಗೆ ಹೋದ್ನಂದ್ರ 5 ಲಕ್ಷ ರೂಪಾಯಿ ಬಡ್ಡಿನ ಬರ್ತೈತಿ ಬರೇ. ಎರಡು ತೊಲಿ ಬಂಗಾರನ ತರ್ತುನು, 1,20,000 ರೂಪಾಯಿನ ತರ್ತುನು. ನಿನ್ನ ಕೊಳ್ಳಾಗ ಬಂಗಾರ ಹಾಕಿ 1,20,000 ರೂಪಾಯಿ ಉಡ್ಯಾಕ ಹಾಕಿ ಹೊಕ್ಕನ್. ಒಂದ್ ತಾಸಟ್ಟ ಟೈಮ್ ಕೊಡು. ನಿನ್ನ ಗಂಡ ಗೊಬ್ಬರ ಹಂಗ ಗಾಡಿ ಬರ್ಗುಡ್ದ ರೊಕ್ಕ ಕೇಳ್ಗುಡ್ದ ನಿನ್ನ ಕೈಯಾಗ ರೊಕ್ಕ ತಂದು ಕೊಟ್ಟು ಹೊಕ್ಕನ. ಹಂಗ ಮಾಡ್ಬ್ಯಾಡ, ತರೋಗ್ ಹೋಗ್ ರೊಕ್ಕ ಹೋಗ್ಕನಿ ಸದ್ದ ಹೋಗ ಅಯ್ಯವ್ವ, ಪತ್ತಾರ ಅಂಗಡಿಗೆ ಹೋಕ್ಕನ. ಆ ಪರ್ಸ್ಯಾ ಕೊಡಾವ ನಾನು ಬಡ್ಡಿ, ಅಲ್ಯಾ ಕೊಡಾವ ನಾನು ಬಡ್ಡಿ, ಬಡ್ಡಿ ಭಾಳ ಬರ್ತೈತಿ ನನಗಂತ. ನೀ ನಿನಗಾದ್ರ 6 ತಿಂಗಳು ಬಡ್ಡಿನ ಕೇಳಂಗಿಲ್ಲ. ಹಾ, ಗಂಟಟ್ಟ ಕೊಡಕಿತ್ತ ಹೋಗ್, 1,20,000 ತರೋಗ್.
ಮಂಜಾಕ, ಕರೇನ ಬಡ್ಡಿ ಕೇಳಂಗಿಲ್ಲ ನನ್ನೇನ 6 ತಿಂಗಳು? ನೋಡ್ ಮತ್ ಕೇಳಿ ಅದಾವು ತಂದು ಕೊಡ್ತಾನ. ನನ್ನ ಗಂಡ ಬರ್ಕೊಡ್ದಾನ, ನೀ ಕೊಡ್ಬೇಕು ನೋಡ್ ಬಂದ್ ಪಟ್ನ. ಮತ್ತಿಲ್ಲ ನಾನು ಬಡದ್ ಹೆಣನ ಹಾಕಾನ, ಮತ್ತ ಹೊರಗ ಹಾಕಾನ.
ಇಲ್ಲಿ ಹೋಗು ಯವ್ವ, ತರೋಗು.
ಹ್ಞೂ, ಕುಂಡ್ರ ತರ್ತಾನ.
ಹೋಗು. ಅಬ್ಬಾ, ಇಟ್ಟು ದೊಡ್ಡದ ಕಲ್ಲು ಪಡಿ ಹೊರಿಸ್ದಂಗಾಗಿತ್ತು ಎದಿ ಮ್ಯಾಲ ಯವ್ವ, ಚಿಂತೆನ ಹತ್ತಿತ್ತು. ಈಗ ಶಾರವಕ್ಕ 1,20,000 ಕೊಡ್ತನಂದಳ, ನನ್ನ ಎದಿ ಬಾರ ಹಾರ ಆದಂಗ ಆತ್ ನೋಡಿ ಅವ್ವ. ತರ್ಲಿ ರೊಕ್ಕ ತಗೊಂಡ್ ಹೊಕ್ಕನು, ಬಂಗಾರನೂ ಇಲ್ಲ ರೊಕ್ಕನೂ ಇಲ್ಲ, ಕುಂದ್ರಲೆಕ್ಕ ಶಾರವಕ್ಕ ತಗೊಂಡ್ ಹೋಗ್ಬಿಡ್ತಾನ. ಶಾರಕ್ಕ, ಶಾರಕ್ಕ,
ಮಂಜಾಕ, ಇದ ನನ್ನ ಗಂಡಂದ ರೊಕ್ಕದ ಚೀಲ ಇದ, ಚೀಲದಾಗ ಹಾಕಿ ಇಟ್ಟಿರ್ತೀವ. ಮತ್ ನನ್ನ ಗಂಡ ಕೇಳ್ಕೊಡ್ದ ಪಟ್ನ ತಂದು ಕೊಡ್ಬೇಕು ನೋಡ್ನಿ. ಗೊಬ್ಬರಕ್ ರೊಕ್ಕ ಇಲ್ಲ ತಂದ ಮೊದ್ಲ ಅಳಾಕತ್ತಿದ್ದಾವ ಮಾನ್ಯ.
ಅದ್ರ ಕಾಳಜಿ ಬಿಡು. ಶಾರಕ, ಅದ್ರ ಕಾಳಜಿ ಬೇಡ. ಒಟ್ಟ ತಾಸಟ್ಟ ಟೈಮ್ ಕೊಡತ್ ಹೇಳಿ ನಿನಗ. ಗೊಬ್ಬರ ಗಾಡಿ ಬಂತ ನಿಂದ್ರ ಗುಡ್ದ ರೊಕ್ಕ ತಂದು ಕೊಟ್ಟು ಹೊಕ್ಕ ನಾದ್ಯ ಐತೋ.
ಹೋಗಿ ಅಲ್ಲಿ ತಡ ಮಾಡಬೇಡೇನ.
ಮತ್ ನಿನ್ ಗಂಡಗ್ ರೊಕ್ಕ ಕೊಟ್ಟನತ್ ಹೇಳಿ ಮಂಗ್ಯಾನ್ ಹಂತಕಿನೋ ಅವ್.
ನಾ ಹೇಳುದಿಲ್ಲವ.
ನಿನ್ ಗಂಡ ನನ್ನ ಮನಿತನ ಬಂದ್ ಜಗಳ ತೆಗಿದ್ ಚಲೋ ಅಲ್ಲ. ಬಂಗಾರ ಕೊಟ್ಟದು ಹೇಳ್ಬ್ಯಾಡ, ರೊಕ್ಕ ಕೊಟ್ಟದು ಹೇಳ್ಬ್ಯಾಡ.
ನಾ ಏನು ಹೇಳಂಗಿಲ್ಲ. ನನ್ನ ಗಂಡ ಕೇಳ್ಕೊಡ್ದ ತಂದು ನಾನು ಮುಟ್ಟಿಸ್ಬೇಕು ನೋಡ.
ಆತ, ಅದ್ರ ಚಿಂತಿ ಬೀಟ್ನಿ, ಕಾಳಜಿನ ಮಾಡ್ಬ್ಯಾಡ, ತಂದ ಕೊಡತನ. ಬರ್ಲೇ ಶಾರಕ್ಕ?
ಹೋಗಿ ಬಾ ಮಂಜಾಕ.
ಹಾ.
ಮತ್ತೇನುವ ತಂಗಿ, ಚಾದು ಮಾಡಿಲಿಲ್ಲ?
ಚಾ ಕುಡಿದ್ನ, ನಾ ನಾಷ್ಟಾ ಮಾಡಿ, ಮತ್ತ ಬಂದ ಕೆಲಸ ಆತಪ್ಪ, ಹೊಕ್ಕ ನಿನ್ನ.
ನೀ ನಮ್ಮ ಮನೆಗೆ ಬರೋದು ಅಪರೂಪವ, ಬಂದಿದ ಚಲೋ ಆತ. ಏ ಎಟ್ ಲೇಟ್ ಮಾಡಕ್ ಹತ್ತಿದಿ? ನಿಮ್ಮ ಹಳ್ಳಿಗೆ ಬಸ್ ಸಿಗಂಗಿಲ್ಲ ಮೊದಲ. ದೌಡ್ ಬಾ, ಹೋಗ್ ಬಾ.
ಮಾರಾಯ, ಕೈ ಚೀಲದಾಗ ಅರಿಬಿ ಅದು ಹಾಕೋತನ, ಗಪ್ಪು ಬುತ್ತಿ ಅದು ಕಟ್ಕೋತನ ಬರ್ತನ.
ಏನ್ 8 ದಿವಸ ಹೋದಾರಾಗ ಮಾಡಕತ್ತಾಳ ನೋಡು.
ನಮಸ್ಕಾರ ರೇ ಬಸಪ್ಪಣ್ಣ.
ನಮಸ್ಕಾರ, ಬಾ ಲಕ್ಕಪ್ಪನ ಬಾ. ಲಕ್ಕಪ್ಪನ, ಹಿಂಗ ಬಂದಿದ್ ಮನಿ ಕಡೆ?
ಬಸಪ್ಪಣ್ಣ, ಮಗಳು ಮದುವೆ ವಿಷಯನಿ ಬೀಗರು ಇವತ್ತ ಎದೆ ಶಾದಿ ಮಾಡಿ ಮುಗಿಸ್ಕೊಂಡು ಹೋಗ್ಕಣಂದಾರು. ಅದಕ್ಕಾಗಿ ಒಂದು 50,000 ರೂಪಾಯಿ ಬೇಕಾಗ್ಯಾವ.
ಮಗಳ ಮದುವೆ ಇವತ್ತ ಮುಗಿಸ್ಕೊಂಡು ಹೋಗಾರತ್ತ, ಭಾಳ ಚಲೋ ಆತಲೋ ಮಾರಾಯ. ಹುಡುಗಿ ದೊಡ್ಡಕ್ಕಾಗಿ ಭಾಳ ದಿವಸ ಆಗಿತ್ತ. ಬಡವ್ರ ಹೆಣ್ಮಗಳನ್ನ ಯಾರ ಕರತ್ತ ಮಂದಿ 108 ಮಾತಾಡಕತ್ತೀರ. ಇವತ್ತ ಮುಗಿಸ್ಕೊಂಡು ಹೋಗಾರ ಅಂತ ಚಲೋ ಆತ್ಲ. ರೊಕ್ಕ ಗೊಬ್ಬರ ಗಾಡಿಗೆ ಫೋನ್ ಹಚ್ಚೇನಿ, ಇವತ್ತ ಇಳಿಸಿ ಹೋಕಾರೋ ಅವ್ರಿಗೆ ರೊಕ್ಕ ಕೊಡ್ಬೇಕಾಕತಿ. ಅದರ ಸಂಬಂಧ ರೊಕ್ಕ ಇಲ್ಲ ಅಂತೇಕ ನಿಮ್ಮ ಮತ್ತೆಲ್ಲರ ವ್ಯವಸ್ಥೆ ಮಾಡ್ಕೋಲ.
ಬಸಪ್ಪಣ್ಣ, ಯಾವತ್ತೂ ನಾ ನಿನ್ ರೊಕ್ಕ ಕೇಳಿಲ್ಲ. ನೀ ಕೊಡ್ಲಿಕ್ಕ ನನ್ನ ಮಗಳ ಮದುವೆನ ನಿಂತ ಹೋಕತಿ.
ಲಕ್ಕಪ್ಪನ, ನೀ ಎಂದೂ ನನ್ನ ಹತ್ಯಕ್ಕೆ ರೊಕ್ಕ ಕೇಳಿಲ್ಲತ್ತ ನನಗೆ ಗೊತ್ತೈತಿ. ಆದ್ರೆ ಬಡ ಮನುಷ್ಯ ಇವತ್ತು ಮನೆ ಬಾಗಿಲಿಗೆ ಬಂದ ಮಗಳ ಮದುವೆಗೆ ರೊಕ್ಕ ಕೇಳಾಗ್ತಿದಿ ನೋಡಪ್ಪ. ಈ ಸಂದರ್ಭದಾಗ ಇಲ್ಲ ಅನ್ಬಾರ್ದ ಕಡೆ ಅನಿವಾರ್ಯ ಏನು ಮಾಡಕ್ಕೆ ಬರಂಗಿಲ್ಲ. ಹೆಂಗೋ ರೊಕ್ಕದ ಮಂಜ ಹೋದಲ್ಲ, ಇದೇ ನನ್ನ ಮನೆಗೆ ಬಂದು ಹೋಗಿಲ್ಲ. ಒಂದು 10 ನಿಮಿಷ ಮೊದಲು ಬಂದಿದ್ದೆ ಅಂದ್ರೆ ನಾನಾ ಆಕಿತೆ ಕೇಳ್ತೀನ್ಲ್ಯಾ. ಹೋಗ ಆಕಿತೆ ಕೇಳು, ರೊಕ್ಕ ಕೊಟ್ಟ ಕೊಡ್ತಾಳ ಆಕಿ.
ಮಂಜ ಕಣತಕ್ಕ ಮೊದ್ಲ ರೊಕ್ಕ ಇಸ್ಕೊಂಡಾನಿ, ಮತ್ತು ಮನೇನು ಬಾರಿಸ್ಕೊಂಡಾಳು. ಆಕೆ ಐತಕ್ಕೇನ ಕೇಳಂಗಿಲ್ಲ, ಆಕೆನ ಕೊಡಂಗಿಲ್ಲ ನನಗೆ. ನೀನ ಏನು ಮಾಡ್ತಿ ಮಾಡು. ಬಸಪ್ಪಣ್ಣ, ನಿನ್ನ ಕೈ ಮುಗಿತಾನ, ಆದ್ರೆ ಕಾಲು ಹಿಡ್ಕೋತನ, ಕರೆ ಇಲ್ಲ ಮಾತ್ರ ಅನ್ಬೇಡ.
ಏ ಮಾರಾಯ, ಹಿರಿ ಮನುಷ್ಯನಿ, ನನ್ನ ಕೈ ಹಿಡಿದು ಕಾಲು ಬೀಳೋದು ಬೇಡ. ಕಲ್ಯಾಣ ಕಾರ್ಯ ಮಾಡಾಕ್ತಿದಿ. ಬಡ ಮನುಷ್ಯ ಎಂದೂ ಬಾಗಿಲಿಗೆ ಬರಲ್ ನಾವು ಬಂದಿಲ್ಲೋ. ನಾನ ಗೊಬ್ಬರಕ್ಕೆ ಏನಾರು ಹೇಳ್ಕೋತನು, ನಿನಗೆ ರೊಕ್ಕ ಕೊಡ್ತಾನ. ಹಾ, ಏ ಏನ್ ಮಾಡಾಕ್ತಿದಿ ಒಳಗ? ಬಾ ಇಲ್ಲಿ.
ಯಾಕ್ರಿ ಒದರಾಕ್ತೀರಿ?
1,20,000 ರೂಪಾಯಿ ಇದ್ದುಲ್ಲ, ಅದ್ರಾಗಿನ ಒಂದು 50,000 ರೂಪಾಯಿ ತೊಗೊಂಡ್ ಬಂದಿ, ಲಕ್ಕಪ್ಪನ ಕೊಡು.
ರೊಕ್ಕ ರೀ, ರೊಕ್ಕ ಇಲ್ರಿ.
ರೊಕ್ಕಿಲ್ಲ? ಏಯ್ ಹುಚ್ಚರಂಗೆ ಮಾತಾಡಕ್ ಹೋಗ್ಬೇಡ. ಲಕ್ಕಪ್ಪಣ್ಣ ಎಂದ್ ಬರಲ್ದವ ಇವತ್ತು ಮನೆಗೆ ಬಂದ ಮಗಳ ಮದುವೆಗೆ ರೊಕ್ಕ ಕೇಳಾಕತ್ಯಾನ. ಹೋಗ, ಇಲ್ಲ ಅನ್ನಬಾರ್ದು, ಕಲ್ಯಾಣ ಕಾರ್ಯಕ್ಕ ತಗೊಂಡ್ ಬರೋ ಹೋಗಿ ಕೊಡೋಣ ಅವಾಗ.
ರೊಕ್ಕ ಇಲ್ರಿ, ಈಗ ಮಂಜಾವಾಗ ಕೊಟ್ಟನ್ರಿ.
ಏನ್ ಎಬ್ಡಿಗೀತೆ ಮಾತಾಡ್ತೀನಿ ನೀನು? ನನ್ ಗೊಬ್ಬರಕಾಯಿ ರೊಕ್ಕ ತಂದು ಮನ್ಯಾಗ ಇಟ್ಟಿದೀವಿ, ಅದನ್ನ ಮಂಜೆ ಹಾಕ ಕೊಟ್ಟನೆ ಅಂತ ಹೇಳಾಕ್ತಿದಿ. ಒಂದು ಕಲ್ಲರೆ ತಾ ಹಣಿಗೆ ಬಡ್ಕೋತನ. ಒಟ್ ಏನ್ ವ್ಯವಹಾರ ಮಾಡಿದ್ರು ಗಂಡಗೆ ಹೇಳಂಗಿಲ್ಲ, ಗಂಡಸರಿಗೆ ಕೇಳಂಗಿಲ್ಲ, ಒಟ್ಟು ನಿಂದ ಹಿರ್ತಾನ ನಡ್ಸಿದೇನೆ ಮನ್ಯಾಗ. ಆ ಏನಿಲ್ಲದ ಬಡುತೇಕಿ ಮಂದಿಗೆ ಊರ್ ತುಂಬಾ ಬಡ್ಡಿ ಆಡ್ತಾಳ, ಮತ್ತಿಗೆ ಆಕಿ ರೊಕ್ಕ ಕೊಟ್ಟಾನೆ ಅಂತ ಹೇಳ್ತಿ. ಈಗ ನೋಡ, ಅವ್ ಬಡ ಮನುಷ್ಯ ಬಗರ್ದ ಬಂದ್ ಕೂತಾನ, ಅವಂದು ವಿಚಾರ ಇಲ್ಲ ನಿನಗ, ಹೊಲದ ಗೊಬ್ಬರದ ವಿಚಾರ ಇಲ್ಲ. ಒಟ್ಟು ಗಂಡಸರಿಗೆ ಹೇಳಾರ್ದ ಹಿರ್ತಾನ ಮಾಡಿಬಿಡುದು. ನನಗ ರೊಕ್ಕ ಬೇಕು ನೋಡು, ಹೋಗಿ ಇಸ್ಕೊಂಡ್ ಬರೋ ಹೋಗ ಅವನ.
ಮಂಜಾವಾಗ ಇದಾರ ಕೊಟ್ಟನ್ರಿ, ಇನ್ ಹೋಗೋಣ ಹೆಂಗ್ ಕೊಡ್ತಾಳ್ರಿ ಆಕಿ? ನೀವ ಎಲ್ಲಾರ ಹೋಗಿ ಇಸು ತಂದ್ ಕೊಡ್ರಿ.
ಊರಾಗ ಇಲ್ಲದ ಬಡ್ರಿಗೆ ರೊಕ್ಕ ಕೊಟ್ಟದೀನಿ, ಏನ್ ಮಕ ನೋಡಾಕ್ತದಿ? ಹೋಗಿ ಇಸ್ಕೊಂಬರೋ ಹೋಗ ಅವನ.
ಒಮ್ಮೆ ಹೇಳ್ರಿ ಆಗಂಗಿಲ್ಲನ್ರಿ, ನಾ ಏನ್ ಹೋಗಂಗಿಲ್ರಿ.
ಏಯ್ ನಿಂದ್ರಿಲ್ಲಿ, ರೊಕ್ಕ ಕೊಡುವಲ್ಯಾಕ ನಿನ್ನ ಕೈಯಾಗ ಹಿರ್ತಾನ ಕೊಡಂತ್ಲೆ ಕಾಗಿ ಕೈಯಾಗ ಕಾರ್ಬಾರ್ ಕೊಟ್ಟಂಗಾಗೈತಿ ನನ್ನ ಜೀವನ. ಮನ್ಯಾಗ ಐತ್ಲ ಬಂಗಾರ ತಗೊಂಡು ಬರೋ ಹೋಗ, ಅದನ್ನ ಒಟ್ಟಿ ಇಟ್ಟ ಲಕ್ಕಪ್ಪಣ್ಣಾಗ ರೊಕ್ಕ ಕೊಡ್ತಾನ ಮದ್ವಿಗೆ.
ಬಂಗಾರು ಮಂಜಾವಾಗ ಕೊಟ್ಟನ್ರಿ.
ಚಲೋ ಆತ್ ಹೋಗಿ ನಿನ್ನ ಜೀವನಾನ. ಮನ್ಯಾನ ರೊಕ್ಕ ಕೊಟ್ಟಿ, ಕೊಳ್ಳಾಗಿನ ಬಂಗಾರ ಕೊಟ್ಟಿ, ಮತ್ತೆ ನೀನು ಹೋಗಿ ಅವ್ರ ಮನ್ಯಾಗ ಇರ. ನಿನಗ ಸಲಿಗೆ ಕೊಡಂತ್ಲೆ ಹೆಚ್ಚಾಗೈತಿ ನಿಂದ. ಗಂಡಸಿಗೆ ಹೇಳಾರ್ದ ಕಾರ್ಬಾರ್ ಮಾಡ್ತಿ ಅಂದ್ರೆ ಇನ್ನು ಈ ಮನ್ಯಾಗ ನಿನಗೆ ಜಾಗ ಇಲ್ಲ. ಹೋಗಿ ನೀನು ಮಂಜೋನ ಮನೆಗೆ ಹೋಗಿ, ನೀ ಯಾಕೆ ನಿಂತಿ ಇಲ್ಲಿ?
ಏನೋ ಬಂದಿಲ್ರಿ ಕೊಟ್ಟನ್ರಿ, ಅದನ್ನ ಇಟ್ಟು ದೊಡ್ಡದ್ ಮಾಡಾಕೈತ್ರಿ ಏನಿದೆ ನಾ ಊರ್ಗ್ ಹೋಗ್ತೇನ್ರಿ.
ನಿಂದ್ರಿ ಇಲ್ಲಿ, ನಡಿ. ಎಲ್ಲಿ ಊರಿಗೆ ಹೋಕ್ಕಿ? ಮನೆಗೆ ಬೆಂಕಿ ಹಚ್ಚಿ ತವ್ರ ಮನೆಗೆ ಹೊಂಟದೇನ? ಆ ಏನೋ ಹೆಣ್ಮಗಳ ಬಡಿಬಾರ್ದ ತಿಳಿ ಮರ್ಯಾದೆ ಕೊಟ್ಟು ನಿನ್ನ ಮಾತಾಡ್ಸಕತ್ತಂತ್ಲೆ ಏನ ಗಂಡನು ದಾದನ ಇಲ್ಲ ನಿನಗ. ಆ ಹೇಳಾಕತ್ತೆ ನಿನಗ, ರೊಕ್ಕ ಬಂಗಾರ ತಂದು ಕೊಟ್ಟಿ ನಿನ್ನ ಜೀವಂತ ಬಿಡ್ತಾನ, ಇರ್ಲಕ್ಕ ಎತ್ತಿ ಉರ್ಲ ಹಾಕ್ತಾನ. ಆ ಒಂದ್ ಮಾತ್ರ ನಾನು ಕೇಳ್ತೇನೆ.
ಏ ಬಸಪ್ಪಣ್ಣ, ಹೆಣ್ಮಗಳ ಬಡಿಬ್ಯಾಡಗಪ್ಪಪ್ಪ, ನಾ ಮಾತಾಡ್ತಕರ ಕೇಳ್ತನು.
ಇದು ನಿನಗ್ ಕೊಡೋದು ವಿಷಯ ಅಲ್ಲಿದ ಲಕ್ಕಪ್ಪಣ್ಣ. ನೋಡಿದೆ ನಿನ್ನ ಮುಂದೆ ಎಷ್ಟು ತಗಲಿ ಹೇಳಾಕತ್ತಾಳ. ಆ ಒಂದ್ ಮಾತ್ರ ಕರೆ ಹೇಳ್ತಾಳ ನಿಕ್ಕಿ. ಆ ಒಟ್ಟ ಈಕಿನ ಮನ್ಯಾಗ ಇಟ್ಕೋಂಗಿಲ್ಲ. ನೋಡಿಲ್ಲಿ, ಗಂಡ ಬೇಕು, ಮನಿ ಬೇಕು, ನಿನಗ ಬಾಳೆ ಬೇಕಂತಂದ್ರ ಹೆಂಗ ಬಂಗಾರ ರೊಕ್ಕ ಕೊಟ್ಟದಿ ನೋಡು, ಬಾಯಿ ಮುಚ್ಕೊಂಡ್ ಅವ್ನ ಇಸ್ಕೊಂಬ. ಅಲ್ಲಿ ತನ ಮನಿಗೆ ಬಂದೆ ಅಂದ್ರ ನಿನ್ನ ಸುಟ್ಟ ಬಿಡ್ತಾನ.
ನಾನು ನಿನ್ನ ಮಗ ವಿಶ್ವಾಸ ಇಟ್ಟು ಬಂದೀನಿ, ಮತ್ತೆ ಇನ್ನೇನು ಮಗಳ ಮದುವೆನ ಸುಳ್ಳಾಗಂಗೆ ಕಾಣ್ತತಿ, ಮತ್ತು ನಾ ನಡೀತ್ನಳಪ್ಪ.
ಲಕ್ಕಪ್ಪಣ್ಣ, ನೀನು ಧೈರ್ಯ ಕಳ್ಕೊಕ್ ಹೋಗ್ಬೇಡ. ಹಾ, ನಿನ್ನ ಮಗಳು ಮದುವೆ ಮಾಡೋನು, ನಾ ರೊಕ್ಕ ವ್ಯವಸ್ಥೆ ಮಾಡ್ತನು. ಹೋಗಿ ನೀ ಬೀಗರು ಬಂದಾರತ್ತಿಲ್ಲ, ಹೋಗಿ. ನೋಡ್ದೇನ ನೋಡ್ದೇನ, ಮನ್ಯಾಗ ರೊಕ್ಕಿದ್ದು ಅಂದ್ರ ಹುಡುಗಿ ಮದುವೆ ಆಕಿತ್ತ. ಈಗ ಹೇಳಾರ್ದ ಬಂಗಾರ ಮಾಡಿಸ್ಕೊಂಡಿ, ಹೇಳಾರ್ದ ರೊಕ್ಕ ಕೊಟ್ಟಿ. ಹೋಗು ಮಂಜುವನ ಮನೆಗೆ ಹೋಗಿ ರೊಕ್ಕ ಇಸ್ಕೊಂಡು ಬಂದಿ ಪಾಡ. ಅಲ್ಲಿ ತಕ ನಿನ್ನ ಮಕ ನನಗೆ ತೋರಿಸ್ಬೇಡ, ಹೋಗಿಲ್ಲಿದ.
ಅಪ್ಪನ ಅದಾನತ್ತ ಗಪ್ಪಾಗ್ಯಾನೆ. ಎಲ್ಲಾರ ಬಡಿದು ಹೊಡೆದು ಮಾಡ್ದೆ ಅಂದ್ರ ನೋಡ್ನೇನ ಏನ್ ನಿನ್ನ ದೊಡ್ಡ ರೊಕ್ಕ ಆಗ್ಯಾವು, ಹೋಗಿ ಇಸ್ಕೊಂಡ್ ಬರ್ತಾನ.
ಏ ದಾರುನು ಎಲ್ಲ ಖಾಲಿ ಆಗೈತಿ, ತಲೆರೆ ಗೆವ್ ಅನ್ನಕತ್ತೈತಿ. ನಿಶೆ ಇಳ್ದ ನೋವು ನಡ್ಡಿ ಫುಲ್ ಹೋಗಿ ಧಾಬಾಕ್ ಹೋಗಿ ಫುಲ್ ದಾರು ಕುಡ್ದು ಬರ್ಬೇಕಂದ್ರೆ ಬರಾಬರಿ ಆಕೈತಿ. ಇಲ್ಲ ಹಿಂಗಾದ್ರೆ ಬರಾಬರಿ ಆಗಂಗಿಲ್ಲ, ಇಲ್ಲ ತಲೆ ಹಾರಿ ತೊಗೊಂಡು ಬಡ್ದಂಗೆ ಆಕೈತಿ ನನಗೆ. ನಾನು ನೋವು ಬಾಟ್ಲ್ಯಾಗ ಒಂದು ಹಣ್ಣಿನ ದಾರು ಇಲ್ಲ. ಯಪ್ಪೋ, ಆ ದಾರುನು ಖಾಲಿ, ಎಲ್ಲ ಖಾಲಿ. ಏ ರೊಕ್ಕ ಅದಾವ, ರೊಕ್ಕ ಇರಕ್ಕಾಗಲ್ಲ, ಯಾಕೆ ಅಂಜಬೇಕ? ಫುಲ್ ಹಣ್ಣಂಗೆ ಕುಡಿದು ಬರ್ಬೇಕು ಒಟ್ಟು. ಮತ್ತೆ ಮುಗ್ದಿ ಕುಡಿದು ಆರಾಮ್ ಸರಿ ನಿದ್ದೆ ಮಾಡ್ತೀನಿ. ರೊಕ್ಕ ಅಂತೂ ರಗಡದ, ಅದಕ್ಕೇನೈತಿ. ಬೇ ನಿನ್ನೆ ಎಕ್ಸಾರ ಬೋರ್ಮಳ ನೋವನ್ನ ದಾರದ ಅಂಗಡ್ಯಾಗ ಬಿಟ್ಟು ಬಂದನಿ. ಏ ಮತ್ತೆ ಅಲ್ಲಿಗೆ ಹೋಗ್ತಾನ, ಅಲ್ಲೇ ಹೋಗಿ ಫುಲ್ ಕುಡಿದು ಬರ್ಬೇಕಂದ್ರ ಬರಬರಿ ಆಕೈತಿ. ಇದು ಹಿಂಗಾದ್ರೆ ಬಗೆಹರಿಯಂಗಿಲ್ಲ ಇವು ನೋವು ಹಳ್ಳಿ. ಇನ್ನು ಕುಡಿಬೇಕಾದ್ರೆ ಒಬ್ಬನ ದೋಸ್ತನ ಕರ್ಕೊಂಡು ಹೋಗ್ಬೇಕಾಯ್ತಿ ಗಾಡಿ ತಗೊಂಡು. ಏನಾಕೈತಿ ಆಗ್ಲಿ.
ಮಗನ ಮನುಷ್ಯನ್ ಬಿಡಂಗಿಲ್ಲ ಇವತ್ತು. ಮಗ ಹೆಂಗಸರ್ ಏ ಮಂಜ ನಿಂದ್ರೋ ಇಲ್ಲಿ.
ಏನ?
ಮನಿಗೆ ಬಂದ್ ಏನೋ ಹೆಂಗಸರ್ ಬಂದು ಭಾಳ ಮಾತಾಡತ್ಲ.
ಏ ಏನ್ ಮಾತಾಡಕತ್ತಿದಿ? ಯಾರು ಬಂದಿರಿ ನಿನ್ನ ಮನೆಗೆ? ಹಾ, ಏನ್ ಮಾತಾಡಕತ್ತೀನಿ? ಏನೋ ಸುದ್ದಾಗದಿಲ್ಲ, ತಲೆ ಬರಬರಿ ಐತಿಲ್ಲ ನಿಂದ. ಕಿಸಬಾಯ ಹಳೆ ಕಿಸಬಾಯ ತಂದ ನನ್ನ ಹಾದಿ ಮೇಲೆ ಏನ್ ಜಗಳ ತೆಗಿಯಕ್ ಬಂದದೆ ನನಗೆ?
ಏ ಮುಂಜಾನೆ ಮನಿಗೆ ಬಂದಿಯತ್ಲ, ನಿಷೇಧಾಗ ಬಂದು ಸಿಕ್ಕಂಗ ಹೆಂಗಸ್ರಿಗೆ ಮಾತಾಡತ್ತ. ನಿಷೇಧಾಗ ಬಂದು ಎಲ್ಲಾರು ಸಿಕ್ಕಂಗ ಹೆಂಗಸ್ರಿಗೆ ಮಾತಾಡಿ ಬಡ್ಡಿ ಕೊಡು ಗಂಟು ಕೊಡು ಅಂಜಂಡ್ರ ನೆಗಿ ಗೋಟ ಬಿಡ್ತಾನ ನೀನು. ನಿಷೇಧಾಗ ಎತ್ತರ ಮನಿಗೆ ಬಂದ್ಯಂಡ್ರ ಗಂಟುನೂ ಇಲ್ಲ ಬಡ್ಡಿನೂ ಇಲ್ಲ ನೋಡ. ಏನಾ ಕಿಸ್ಬಾಯಿ.
ನನಗ ನಿಶೆ ಇಳ್ದು ಏನು ಮಾಡ್ಲಿ ಅಂತ ನಾನು ನಿಂತಾನೆ, ನನಗ ಬಂದು ನನ್ನ ಬಡಿಯಾಕತ್ತೈತಿ. ಏನೋ ಕಿಸಬಾಯ ಆಡ್ಸಿಕೊಂಡ ತಂದ ಮುಕ್ಕುಳಿ ಕಡಿತೈತೇನೆ ಸಣ್ಣ ಐತಿ ಮುಟ್ತೈತೆ ಆಡು. ಹಾ, ದೊಡ್ಡ ಏನು ಇದಾಗೆ ನಿನ್ನ ಮನೆಗೆ ನಾ ಯಾವಾಗ ಬಂದೀನಿ? ಯಾರು ಹೇಳ್ರಿ ನನಗೆ?
ಏ ನಮ್ಮ ಹೆಣ್ಮಕ್ಳ ನಮ್ಮ ಅವ್ವ ಹೇಳ್ಯಾರ, ಹಾ ಹೆಂಗಸ್ರು ಸಿಕ್ಕಂಗ ಮಾತಾಡ್ತಿತ್ತ. ನಿಮ್ಮ ಮನ್ಯಾಗ ಏನು ಹೆಣ್ಮಕ್ಳಿಲ್ಲನ? ನಿಮ್ಗೆ ಅಕ್ತಂಗಿರಿಲ್ಲ? ಏನೋ ಮನುಷ್ಯನಿಗೆ ಬಂದ್ರ ಕಟ್ಟಿ ಬಡಿತನತ್ತ. ಬಾಪ ಕಟ್ಟಿ ಬಡಿ ಬಾ ನೋಡೀಗ, ಬಾ ಕಟ್ಟಿ ಬಡಿ ಬಾ ನೋಡು ಬಂದಾನೀಗ.
ಲೇ, ನಾ ಯಾರಿಗೆ ಏನು ಅಂದಿಲ್ಲ, ಈಗ ಹೇಳ್ತೇನೆ. ನನಗೆ ಹೆಣ್ಮಕ್ಳಂದ್ರ ನನಗೆ ತಾಯಿ ತಂಗಿ ಸರಿ. ನೀ ಹಂಗೆಲ್ಲ ತಪ್ಪು ತಿಳ್ಕೊಂಡು ನಾನು ಎಲ್ಲರೇ ಬಡಿಯಾಕ ಹೋಗ್ಬೇಡ. ಈಗ ಹೇಳ್ತೇನೆ ಮತ್ತು ನನ್ನ ತಲೆ ಕೆಟ್ಟಿತಂದ್ರ ಮಗಳ ನಿನ್ನ ಎತ್ತಿ ಹೇರಿ ಬಿಕ್ಕಿ ನೀರ ಕುಡಿಸ್ತಾನ ಮತ್ತು.
ಹೋಗಿ ಬಾರೋ, ಹೋಗಿ ಬಾ. ನಮ್ಮ ಮನ್ಯಾಗ ನಾನು ಹೆಂಡ್ತಿ ಹೇಳಿ ಸುಳ್ಳು ಏನ್ ನಮ್ಮವ್ವ ಹೇಳಿ ಸುಳ್ಳು? ಹಾ, ಹೋಗಿ ಬಾ, ಬಾರೋ, ಹೋಗಿ ಬಾ. ಹಾ, ಬಡ್ಡಿ ಅಡ್ಡಿ ರೊಕ್ಕ ಭಾಳ ಮಾಡಿರನ?
ಏ
ಹಾ,
ಕೈ ಬಿಡತ್ ಹೇಳಕತ್ತೇನೆ, ಕೈ ಬೇಡ, ಕೈ ಬೇಡ.
ಯಾಕ ಮನಿ ಮಟ್ಟ ಬಂದು ಮಾತಾಡ್ದು? ಹಾ, ಮಾತಾಡ್ತೇನ?
ಹಾ ಏ ಬಿಡತ್ ಹೇಳಕತ್ತೇನಿಲ್ಲ, ಕೈ
ಮಾತಾಡ್ತೇನೆ ನಿಷೇಧಾಗ ಬಿಡ್ಲಿಕ್ಕೆ ಏನ್ ಮಾಡೋದೆ?
ವರ್ಷ ಕೈ ಬೇಡ ನೋಡ. ನಾನು ಯಾರು ಕೈ ಮಾಡಂಗಿಲ್ಲ, ನನ್ನ ತಲೆ ಮೊದ್ಲ ಸರಿ ಇಲ್ಲ ನೋಡ. ನಿಮ್ಮ ತಾಯಿಗೆ ನಾ ಅಂದಿಲ್ಲ, ನಿಮ್ಮ ತಾಯಿ ನನ್ನ ತಾಯಿ ಸರಿ, ನಿನ್ನ ಹೆಂಡತಿ ನನ್ನ ಹೆಂಡತಿ ಸರಿ. ಕೈ ಬಿಡು ಸುಮ್ಮಟ್ಟ ಹೇಳ್ತಾನ.
ನಾನು ಹೇಳ್ತೀನಿ, ನೀನು ಹೇಳ್ತಿ ಸರಿ. ಹಾ, ನಿಷೇಧಾಗ ಹತ್ತಾರ ಮಾತಾಡ್ಕೋತ ಮಾತಾಡ್ತೀನ?
ಏ ಕೈ ಕೈ ಹೋ ಕೈ ಹೋ ಅಪ್ಪ
ಹಾ, ಮಾತಾಡ್ತಿ? ಇನ್ನೇಮ್ ಎಲ್ಲಾರ ಯಾರಿಗೆ ಹೆಣ್ಮಕ್ಳು ಮಾತಾಡ್ತಾರ ಕಟಬಾಯ್ ಮ್ಯಾಗ ಕಾಲಿಟ್ಟ ತುಳಿತೀನಿ ನೀನು.
ನೋಡಿಲ್ಲಿ ಬಡಿಬೇಡ ನನ್ನ. ನಮಗೆ ಜಗಳ ಅಂದ್ರ ಆಗಿ ಬರಂಗಿಲ್ಲ. ಜಗಳ ಅಂದ್ರ ಮೂರು ಹರಿದಾಡಿ ದೂರ ಇರೋ ಮಕ್ಕಳು ನಾವು. ನಾ ಈಗ ಹೇಳ್ತನು, ನಾ ಯಾರಿಗೂ ಏನೂ ಅಂದಿಲ್ಲ, ಯಾರು ಕೂಡ ಜಗಳನೂ ಮಾಡವಲ್ಲ, ನಾ ಅಂತ ಮನುಷ್ಯರ ಅಲ್ಲ. ನನ್ನ ಬಡಿಯಾಕ ಹೋಗಬೇಡ ನೀ, ಈಗ ಹೇಳ್ತನು.
ಯಾರ ಬಾಯಿ ಬಿಡಂಗಿಲ್ಲ. ನಡಿ ಅಲ್ಲಿ ನಮ್ಮ ಓನ್ ತಕ ಬಾ ಮಗನ.
ಏ ಬೇಡ, ಈಗ
ಏಪ
ಬರ್ತೀವೋ ಬಾ ಸುಮ್ಮ ಅಟ್ಟ.
ಹೇಳ್ತನು.
ಏ ಯಾವ ನೀ ಮುಡ್ದಾರ ನನ್ ಗಂಡನ ಜಕ್ಕೊಂಡ್ ಹೊಂಟದಿ?
ಏ
ಆ ಎದಕ್ ಹಿಡ್ದದಿ?
ಏವ ಅಕ್ಕ, ಮನಿಗೆ ಬಾ. ಮನಿಗೆ ಬಂದು ಹೆಂಗ್ ಮರ್ಸ ಸಿಕ್ಕಾಗ ಮಾತಾಡಿ ಹೆಂಗಸ್ರ ಮುಂದೆ ಬಂದಿವ.
ಏನ್ ಮಾತಾಡ್ತಾನ?
ಹೇಳ ನಿನ್ ಗಂಡನ.
ಏನ್ ಮಾತಾಡ್ಯಾರ ಹೇಳ್ರಿ.
ಏ ನಾ ಏನೂ ಮಾತಾಡಿಲ್ಲ ಮಾರ್ರೆ, ಅವ ಸುಳ್ಳು ಬಂದು ಜಗಳ ತೆಗಿಯಾಕತ್ತೇನಿಲ್ಲ.
ಏನ್ ಮಾತಾಡ್ತೀವ ಮಂಜವ್ನಿ? ಇವ ನಮ್ಮ ಮನಿಗೆ ಬಂದ ಹೆಂಗಸರಿಗೆ ನಮ್ಮವಾಗ ಸಿಕ್ಕಂಗ ಮಾತಾಡಿ ಹೋಗ್ಯಾನ. ಹಾ, ಇವ್ನ ಕುಣಿ ಕಡಿತೇನ ಒಂದ?
ಏ ನಿಂದು ಕುಂಡ್ ಕಡೆ ಆತೈತೇನ ನನ್ನ ಬಡೆ ನೋಡಿ. ಇವ್ರ ಮನೆಗೆ ಯಾವಾಗ ಹೋಗಿನಿ ನಾನು ನೋಡಿ ಹೆಂಗ್ ಹೇಳ್ತಾನೆ ಮಗ, ನನ್ನ ಬಡಿ ಹಾಕ್ತಾನೆ ನಮ್ಮ ರೊಕ್ಕನ ತಗೊಂಡು.
ಯಾಕ ಬಡ್ಡಿ ರೊಕ್ಕ ಕೇಳಕ್ ಬಂದಿರ್ಕಿಲ್ಲ?
ಪರ್ಸಪ್ಪ, ನನ್ ಗಂಡನ ಬಡ್ಡಿ ಕೇಳಾಕ ನಾನ ಕಳ್ಸೀನಿ. ಬಡ್ಡಿ ಗಂಟ ಎಲ್ಲ ಕೂಡ ಕೊಟ್ಟೆ ನನ್ ಗಂಡನ ಕೈಯಾಗ.
ನೋಡಿಲ್ಲ, ನಾ ಮನೆಗೆ ಹೋದಾಗ ಮನ್ಯಾಗ ಇದ್ದಿದ್ದಿಲ್ಲಿ ಮಗ ಎಟ್ಟು ಕೊಡದೈತಿ ರೊಕ್ಕ, ರೊಕ್ಕನ ಕೊಟ್ಟಿಲ್ಲ. ಅವ್ರ ಹೆಣ್ಮಕ್ಳ ಮಾತು ಕೇಳಿ ಮಗ ಬಂದು ನನ್ನ ಬಡಿಯಾಕತ್ತೇನೆ ಇಲ್ಲಿ. ನಂದು ನಿಶೆನ ಇಳಿದೋತಿ ಇವ್ನ ಕಾಲಾಗ ನನಗ.
ಕೊಡೋ ಮಂಜವ್ವ, ನಿನ್ನ ಮುಂದೆ ನಿಂತ ನನಗ ಮಗಾತ್ ಮಾತಾಡ್ತಾನಿವ. ರೊಕ್ಕ ಕಂಡಳಿ ಇಕ್ಕೇನ್ ಕೊಡ್ತೀನಿ ನೀನು ರೊಕ್ಕ.
ಪರ್ಸಪ್ಪ ಏನ್ ಮಾತಾಡ್ತೀನಿ? ಆ ನಾ ಕೊಟ್ಟನ್ಪ ರೊಕ್ಕ ಅಗಸ ಅಗಸ 10,000 ಎನಿಸೆ ಆ ಕೊಟ್ಟೇನ. ಆ ಸುಮ್ಮ ಸರಳ ಹೆಂಗ್ ಓದದ್ ಹೆಂಗ್ ರೊಕ್ಕ ತಂದ್ ಕೊಡ್ ನನಗ.
ಅಲ್ವಾ ಮಂಜವ್ವ, ರೊಕ್ಕ ಕೊಡಕ್ ನೀ ಅದ್ರ ನೀ ಬರ್ದಲ್ಲ ಮನಿಗೆ. ಈ ಕುಡ್ ಕಡ್ಸಿ ಮಗನ ಯಾಕೆ ಕಳ್ಸಿದ ಮನಿಗೆ ಹಂಗ್ರ?
ಏ ನೆಟ್ಟಗ ಮಾತಾಡೋ ಮಗಳ, ನನಗ್ ಕುಡ್ ಕಡಿಸ್ಕೊಂಡ ಮಗನ ಆತೇನ? ರೊಕ್ಕ ಕೊಟ್ಟಕ್ಕೆ ನನ್ನ ಹೆಂಡತಿ ನಾ ಗಂಡ ಹೌದಾರೇ ಇಲ್ಲ? ನಿನ್ನ ಮಗಳ ಬಿಕ್ಕಿ ನೀರ ಕುಡ್ದಿ.
ಸಿಕ್ಕಂಗ ಮಾತಾಡ್ತಾನಿವ. ರೊಕ್ಕ ಮುಟ್ಟಿದ್ವಿ ಇನ್ನು ಜೋರ್ ಕಟ್ತಾ ಇರಲ್ಲ ಮನಿಗೆ ರೊಕ್ಕ ಕೊಡತ್ ಮನಿ ಮಟ್ಟ ಎಲ್ಲಾರು ಬಾಯ್ದ್ರ ಅಂದ್ರ ನೀವು ಇಬ್ರು ಗಂಡ ಆಯ್ತು ನಮ್ಮ ಮಮ್ಮಿ ಕಂಬಕ್ಕೆ ಕಟ್ಟೇ ಬಿಡ್ತೀನಿ ನಮ್ಮ.
ಏನ್ ಮಾತಾಡ್ತೀಯಪ್ಪ ನೀ?
ನೋಡಿಲ್ಲ ಇವನು
ಏನ್ ಮಾತಾಡ್ತಿ? ಹಾ, ರೊಕ್ಕ ಹೋದ ಒಯ್ಯಾಗ ಮಾತಾಡ್ಬೇಕಾಗಿತ್ ಹಿಂಗ. ಹಾ, ಈಗ ಯಾಕ ಹಿಂಗ ಮಾತಾಡಕತ್ತೈದಿ? ಹೆಂಗ ಸುಮ್ಮ ಸರಳ ರೊಕ್ಕ ಓದಿ ಹಂಗ ಸುಮ್ಮ ಸರಳ ರೊಕ್ಕ ಎನಿಸ್ ಹೋಗುದೀಗ. ಹಾ,
ಎಣಿಸಿ
ರೊಕ್ಕ
ಮತ್ ನನ್ನ ಗಂಡನ ಬಡ್ಯಾಕ ಬರ್ತಿ ಯಾಕ?
ನೋಡ್, ರೊಕ್ಕ ತಗೊಂಡು ರೊಕ್ಕ.
ಸೊಕ್ಕ ಬಂದತೇನ?
ಮತ್ ನಮ್ಮ ಮನಿಗೆ ಬಂದು ಸಿಕ್ಕಂಗ ಮಾತಾಡ್ಬೇಕು ಅವ ಸಿಕ್ಕಂಗ ಮಾತಾಡ್ಬೇಕು.
ಆ ಅಟ್ ಮಾತಾಡ್ಬಾರ್ದ ಅಂದ್ರ ನಮ್ಮ ರೊಕ್ಕ ಹೋಗುದು ಮಾತಾಡ. ಹಾ, ಈಗ ನಮ್ನ ಕಡ್ತಿ
ನೀವು ಮಾತಾಡಿದ್ ಕೊಡಿ ರೊಕ್ಕ ಕೊಡ್ತಾನ ಹಂಗ್ರನ.
ಏ ನೀನು ನನ್ನ ಬಡದದಿ, ನನ್ನ ಬೇದದಿ, ನಂದು ಮಾತಾಡಿದ್ ಕೊಡ್ ನನಗ ಹಂಗಾದ್ರ.
ಅಂದಿ. ಹಾ
ಏ ನೀ ಪೈಲ್ ಮಾತಾಡಿದ್ ಕೊಡು.
ಏ ನೀ ರೊಕ್ಕ ಕೊಡವ, ನೀ ನನಗ ಚೆನ್ನಾಗಿ ಮಾತಾಡ್ಬೇಕು.
ಹಾ
ನನ್ನ ಬಡಿಯಕ ಬಂದದಿಲ್ಲ ನಿನ್ ತಿಂಡಿ ನಿಂದ ಕೊಡು ಸಲ ಲೆಕ್ಕ ಕೊಟ್ಟಾಗ ಬಿಡ್ತೀನಿ ಮಗಳ.
ಹಾ,
ನೀನ್ ಹಂಗಾರ
ಹಂಗಾರ ಇಬ್ರು ಗಂಡ ಐತಿ ನಮ್ಮ ಮನಿಗೆ ಬರ್ರಿ ರೊಕ್ಕ ಕೊಡ್ತಾನ ಅಲ್ಲಿ ನಿಮಗ.
ಇಲ್ಲಿ ತಂದ್ ಕೊಡ.
ಯಾರು ನಮ್ಮ ಮನಿಗೆ ಬಂದು ಇಸ್ಕೊಂಡೈತಿ?
ಹೋಗಾಗ ಒಯ್ಯವತ್ನ್ಯಾಗ ಮನಿಗ್ ಬಂದಿದ್ದೆ ಇಲ್ಲ ನೀನು? ನನ್ ಮನಿಗ್ ಬಂದಿದ್ದಿಲ್ಲ ನೀ ಒಯ್ಯಾಗ. ಈಗ ಈಗ ಹೆಂಗ್ ಹೋದೆ ಹಂಗ ನನ್ ಮನಿ ತರ ತಂದ್ ಕೊಡ.
ಅಲ್ವಾ ನಾವು ಒಯ್ತ ಹದ ಇತ್ತು, ನೀವು ಬಡ್ಡಿ ಇಸ್ಕೋತ ಹದ ಇರೋದಿಲ್ಲ, ಸಮಾಧಾನ ಇಸ್ಕೋಬೇಕು.
ಯಾವಾಗ ತಂದ್ ಕೊಟ್ಟಿ? ಹೋದಾವ ರೊಕ್ಕ ಆತ, ಬಡ್ಡಿ ಆತ, ನೀನು ಆತ.
ಸೋಮ ಸಮಾಧಾನ ಅಂದ್ರ ನಿನ್ ಕಾಲು ಬಿದ್ದು ಇಸ್ಕೋಬೇಕನ್ನ ದೊಡ್ಡ ಇದನ್ನ ನೀ ಪಂಡಿತ.
ನೋಡುವ ನನಗ ರೊಕ್ಕ ಸದಾ ಆಗುದಿಲ್ಲ, ನನಗೆ ಯಾವೊಂದು ನಿಗದೈತಿ ಒಂದ್ ರೊಕ್ಕ ಕೊಡ ನೋಡಣ. ಏನ್ ಮಾಡ್ಕೋತ್ರಿ ಇಬ್ರು ಮಾಡ್ಕೋರಿ.
ಏ ನೋಡಿವ ರೊಕ್ಕ ನಮ್ ಕಡೆ ಇಸ್ಕೊಂಡ್ ನಮ್ಗ ಹೆಂಗ ಮಾತಾಡಕತ್ತೇನು?
ನನಗ ಕುಡಿಬೇಡ, ನಿನ್ ಹೆಣ ಎತ್ಲಿ, ನಿನ್ನ ಚಂಡಿ ಚೂಟ್ಲಿ ಅಂತ ಹೇಳಿನಿ. ಆ ಕುಡದ ಅವ್ರ ಮನಿಗ್ ಹೋಗಿ ಆ ರೋಗ ಅವ್ನ ಹೇತಿಗೆ ಮಾತಾಡ್ದ ಏನ್ ಕೊಳೆ ಮಿತ್ ನಿನಗ? ಏನ್ ಕೊಳೆ ಮಿತ್ತ ನಿನ್ನ ಎದಕ್ ಕಳ್ಸಿನಿ? ಆ
ಏ ಅಲ್ಲಿ ಮಾತಾಡಿಲ್ಲ ಇವ ಮಗ ಸುಳ್ಳು ಹೇಳಕತ್ತೇನ ನೀವು ಅಟ್ಟ.
ಸುಳ್ಳು ಏನೇ ಹೇಳ್ತಾರೋ? ಹುಟ್ಟಿಸ್ಕೊಂಡ್ ಹೇಳ್ತಾರನ? ನೀ ನಡಿ ನಡಿ ಮನಿಗ. ನೀ ಎದಕ್ಕೂ ಬಾತಿಗೆ ಬಾರ ಗಂಡ್ಮಗ ಆಗ್ಯದ, ನಡಿ ನಡಿ.
ಅವ ರೊಕ್ಕ ಕೊಡ್ಲಾರ ಬಡ್ಡಿ ಹಂಗ ಹೇಳಕತ್ತೇ ನಾವು.
ನೀ ಹೋಗತ್ ಹೇಳಾಕತ್ತೇನಿ, ನಿನ್ ಕಲ್ಲ ತಗೊಂಡ್ ಹಾಕತ್ತನ್ ತಲ್ಯಾಗ ಮತ್ತ ಹೋಗತ್ ಹೇಳತ್ತೇನಿ.
ಮಾಡಕತ್ತಾಳ ಹೋಗ, ಹೋಗತ್ತಾಳ ಇಸ್ಕೊಂಡ್ ಬಾನಿ.
ಹಾ ಹೋಗ, ನಿನ್ ಮೋತಿ ಉರಿ ಹತ್ತಲಿ.
ಹಾ ಇಸ್ಕೊಂಡ್ ಬಾನಿ ಪಾಡ. ಅದೇ
ಎಷ್ಟ್ ದಿವಸ ಮೂಲಾಕ್ ಕೂತಿದ್ದಿ ನೋಡಿ ಅಣ್ಣ ಪರ್ಸಪ್ಪಣ್ಣ ಏನಕತನ ಬಡ್ಡಿನೂ ಕೊಟ್ಟಿಲ್ಲ, ಗಂಟು ಕೊಟ್ಟಿಲ್ಲ. ಆ ಈಗ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ಮುಣಗ್ ಗಂಟ ಅಂತ ಹೇಳ್ತಿ. ಹೆಂಗಪ್ಪ ಓದ್ ಸಾಕ್ತಿ ಪೇಟಿ ಮಾಡ್ಕೊಂಡ್ ತಿಂದಿಯೋ ಇಲ್ಲೋ? ಈಗ ಕೊಡಂಗಿಲ್ಲ ಅಂದ್ರ ಹೆಂಗಪ್ಪ? ಸುಮ್ ಸರಳ ಕೊಡತ್ ಹೇಳಾಕತ್ತೇನಿ.
ನೋಡುವ ನಿನ್ ಗಂಡ ಸಿಕ್ಕಂಗ ಮಾತಾಡ್ಯಾನ, ರೊಕ್ಕ ಮುಟ್ಯಾವ್. ನೀನ್ ರೊಕ್ಕ ಬೇಕಂದ್ರ ನಿನ್ ಗಂಡ ನನ್ನ ಮನಿಗೆ ಕರ್ಕೊಂಬಾ, ಆಗ ರೊಕ್ಕ ಕೊಡ್ತಾನ. ಮತ್ತೆ ಎಲ್ಲಿ ಯಾರು ಹೆಚ್ಚು ಜಿಗಾಡಕತ್ತಿ ಅಂದ್ರ ನಿನ್ನ ಗಂಡನ ಮ್ಯಾಗ ನಿನ್ನ ಮ್ಯಾಗ ಬಡ್ಡಿ ಆಡತ್ತಾರ ಕೇಸ್ ಮಾಡ್ತ ನೋಡ. ಏನ್ ಮಾಡ್ಕೋತ್ರಿ ಮಾಡ್ಕೋರಿ.
ಆ ನನ್ನ ಜನ್ಮ ಹೆಚ್ಚಿನ ಕತಿ ಬತ್ರೇ ಯವ್ವ. ಕೈಲಿಂದ ರೊಕ್ಕನು ಕೊಡುದು, ಮಾತ ಅವ್ರ ಕಡೆ ಮಾತಾಡ್ಸ್ಕೊಳ್ದು, ಏನ್ ಬೇಡಿ ಬಂದ ನೋಡ. ಅವನು ನನ್ನ ಗಂಡ ಬಾಯಾಗ ಸುದ್ದಿಲ್ಲ ಯವ್ವ, ಬಾಯಾಗ ಬಾಳ ಹರ್ಕತಿ. ಹೋಗಿ ಅವ ಪರಿಚಯ ರೊಕ್ಕ ಕೊಡ್ಲಿಕ್ಕ ನನ್ನ ಗಂಡ ನೋಡಕತ್ತ ಮನೇನ್ ಬಿಡಿಸಿ ಹೊರಗ ಹಾಕಿಸ್ತಾನ ನೋಡಕತ್ತ ಅವ್ನು. ಹೋಗಿ ನೀ ಮಗಳ ಕಂಪ್ಲೇಂಟ್ ಮಾಡ್ತಿ, ಓ ಇಸ್ಕೊಂಡ್ ಹೋಗಾಕ ಅದಾಯ್ತು. ಈಗ ರೊಕ್ಕ ಕೇಳಂಟ್ಲೆ ಎಲ್ಲೂ ಕೊಡ್ಲೆ ಅಂತೇಳಿ ಹೆಂಗ್ ಮಾತಾಡ್ತಾನ ನೋಡು, ಕಂಪ್ಲೇಂಟ್ ಮಾಡ್ತಾನಂತ. ಮಾಡಕ್ಕೆ ಹೋಗ್.
ಏ ಶಾರವಕ್ಕ, ಈ ಕಡೆ ಹೊಂಟಿಯ?
ಯವ್ವ ಮಂಜವ್ವ, ನಿನ್ನ ಕಡೆನ ತೆಗ್ದೈತೆ. ಮನಿಂದ ರೊಕ್ಕ ಇಸ್ಕೊಂಡ್ ಬಂದಿಲ್ಲ ನೀ? ನನ್ನ ಗಂಡ ಜಗಳ ತೆಗ್ದಾನ, ಹೆಂಗಾರ ಮಾಡಿ ನನ್ ರೊಕ್ಕ ಕೊಡವ್ವ.
ಏಯ್, ಏನ್ ಮಾತಾಡತ್ತಿದೆ ಈಕನ? ಎಲ್ಲಿ ರೊಕ್ಕ? ಹಾ, ನೀ ಕೊಟ್ಟೆ ನನಗ? ಹಾ, ಎಲ್ಲಿ ಕೊಡ್ಬೇಕು ನಿನಗ?
ಮನ್ಯಾಗಾರ ಇಸ್ಕೊಂಡ್ ಬಂದಿಲ್ಲ, ಅವತ್ರನ್ ಕೊಡ ಯವ್ವ.
ಅಕ್ಕ, ಚಂದಂಗ್ ಮಾತಾಡ. 1,20,000 ರೂಪಾಯಿ ನಿನ್ನೂ ಅಣ್ಣವ, ನನ್ನ ರೊಕ್ಕ ನನಗ್ ಕೊಟ್ಟದಿ, ನಾ ಯಾಕೆ ನೀನು ಕೊಡ್ಬೇಕಾ ಈಕನ? ಹಾ, ಎದ್ರ ಸಂಬಂಧ ಕೊಡ್ಬೇಕ? ನನ್ ರೊಕ್ಕ ನಾ ಇಸ್ಕೊಂಡ್ ಬಂದನಿ.
ಯವ್ವ, ಈಕಿ ನೋಡ, ಬಡ್ಡಿ ಹಂಗ ನನಗ್ ಕೊಟ್ಟಾಳ, ಮತ್ತ ಅವತ್ರನ ಇಸ್ಕೊಂಡ್ ಬಂದಾಳ. ಕೊಡೆವ್ವ ಅವತ್ರನ, ನನ್ ಮನ್ಯಾಗ ಇಟ್ಕೊಳ್ದಿಲ್ಲ ಅಂದಾನ. ಹೆಂಗಾರ ಮಾಡಿ ನನ್ ರೊಕ್ಕ ಸುದ್ದ ಮಾಡ್ಯವ್ವ ಇಂದ.
ಬಡ್ಡಿ ಹಂಗ್ ಕೊಟ್ಟಿನ್ ನಿನಗ? ನನ್ ರೊಕ್ಕ ನಾ ಇಸ್ಕೊಂಡ್ ಬಂದನಿ, ನನಗ್ ಬಡ್ಡಿನ ಕೊಡ್ಬೇಡ ನೀ. ನಾ ರೊಕ್ಕನು ಕೊಡಂಗಿಲ್ಲ ನಿನಗ. ಹಾ, 1,20,000 ಇಸ್ಕೊಂಡ್ ಹೋಗಿದಿ, ಇಸ್ಕೊಂಡ್ ಬಂದಾನಿ. ನನ್ ರೊಕ್ಕ ನನಗ್ ತಗೊಂಡ್ರ ನಿಂದೇನ ಗಂಟು ಹೊಕ್ಕತಿ? ಹಾ, ಒಳ್ಳೆ ಜಿಗದಾಡತದಿ. ನಾ ರೊಕ್ಕ ಕೊಡಂಗಿಲ್ಲ, 1 ರೂಪಾಯಿ ಕೊಡಂಗಿಲ್ಲ ನೋಡು.
ಯವ್ವ ಮಂಜಕ್ಕ, ಇಲ್ಲ ಅನ್ಬೇಡ ಯವ್ವ. ನನ್ ಗಂಡ ನನ್ ಕೊಂದ ಹೋಗ್ತಾನ. ನನ್ ನಕ್ಲೇಸ ನನ್ ಬೋರ್ಮಾಳ ಕೊಡೆವ್ವ ನೀ, ನನ್ ಮನ್ಯಾಗ ಕರ್ಕೊಳಂಗಿಲ್ಲ.
ಹಾ, ಬಂಗಾರ ಎಲ್ಲಿ ಬಂಗಾರ? ಯಾವಾಗ ಕೊಟ್ಟಿ ಬಂಗಾರ ನನಗ? ನೀ ಯಾವಾಗ ನನ್ನ ಕೈಯಾಗ ಕೊಟ್ಟಿವ ಬಂಗಾರ? ನೀ ಬಂಗಾರ ಕೊಡಾಕ ಯಾರ ಇದ್ರನ? ಹಾ, ಯಾರ್ದಾರ ಸಾಕ್ಷಿ ಕರ್ಕೊಂಬಾರ್ನ ಸಾಕ್ಷಿದಾರ್ನ. ನೀ ನನಗ್ ಬಂಗಾರ ಕೊಟ್ಟಿಲ್ಲ, ರೊಕ್ಕನು ಕೊಟ್ಟಿಲ್ಲ, ನೀ ಏನ್ ಕೇಳೋ ಹಕ್ಕು ಇಲ್ಲ. ಎಲ್ಲಾರ ಬಂಗಾರ ರೊಕ್ಕ ಅಂತ ಬಂದೆ ಅಂದ್ರ ಉಪ್ಪರಟ್ಟೆನ ಹಾಕಿ ಮತ್ ಹೇಳ್ತಾನ.
ಮಂಜಾಕ, ನಿನ್ನ ಬಾಳ್ ನಂಬಿನವ್ವನ. ನೀ ಅವತ್ರನ ಬಂಗಾರ ಕೊಡದ್ರ ನಾ ಎಲ್ಲಾರ ಬಾವಿಯಾರ ಊರ್ಲಾರ ಹಾಕೊಂಡ್ ಸಾಯ್ತನ. ಬರಗೈಲೆ ಹೋದ್ನಿ ಅಂದ್ರ ನನ್ ಗಂಡ ಹೊರಗ ನಿಂದ್ರಸ್ತಾನ. ಏನಾರ ಮಾಡಿ ಕೊಡೆವ್ವ, ನಾನು ಹೆಂಗಾರ ಮಾಡಿ ಉಳ್ಸ್ಯವ್ವ.
ಇದೇನ ಗಂಟು ಬಿತ್ತವ ನನಗ್ ಪಡ್ಸ್ಯಾಟ್ ಹೆಂಗಸ? ನಂದ್ ನನಗ್ ಹತ್ತೈತಿ, ಈಕಿದ್ ಬಂಗಾರ ರೊಕ್ಕ ಹತ್ತೈತಿ. ನಾ ರೊಕ್ಕ ಕೊಟ್ಟಾರೆಲ್ಲ ಗಂಟು ಕೊಡೋರು ಬಡ್ಡಿನೂ ಕೊಡೋರು ಎಲ್ಲಾ ಯಾವಾಗ ಕೊಟ್ಟಿ ಅಂತ ಕೇಳತ್ತಾರ, ಮುಣಗಸ್ಕೊಂಡ್ ಹೊಂಟಾರ. ನಂದೊಂದ್ ನನಗ್ ಹತ್ತೈತಿ ಸರಿ. ಏನ್ ಬಂಗಾರ ರೊಕ್ಕ ಅಂತ ಹೋಗ.
ಯವ್ವ ಮಂಜಾಕ, ಕಾಲ್ ಬೀಳ್ತೀನಿ ಹೋಗ.
ನಡಿ. ಏ ಬಿಡ, ನನ್ ಕಾಲ್ ಬಿಡ, ಕಾಲ್ ಬಿಡ ಹೇಳ್ತ, ಕಾಲ್ ಬಿಡಕ ಈಕನ ಎಟ್ಟನ್ ಹೇಳುದು, ನಂದ್ ನನಗ ಹತ್ತೈತಿ.
ಯವ್ವ, ಕಾಲ್ ಬೀಳ್ತಾನ ನಾನು ಬಂಗಾರನ. ಯವ್ವ ಯವ್ವ ಯವ್ವ, ಈಕಿನೊಳೆ ನಂಬಿನ ಯವ್ವನ. ಯವ್ವ, ನನ್ ಗಂಡ ಕೇಳ್ರಿ ಏನ್ ಹೇಳಿ ಯವ್ವನ. ಯವ್ವ, ನನ್ ಬಂಗಾರ ರೊಕ್ಕ ಹೋತ್ರಿ ಯವ್ವ ಇನ್.